ನೋಡಿ ಫ್ರೆಂಡ್ಸ್, ಕರಾವಳಿಯಲ್ಲಿ ಮಳೆ ಬಿಟ್ಟಿದ್ದೆಲ್ಲ, ಆದ್ರೆ ನಿನ್ನೆ ರಾತ್ರಿಯಿಂದ ಕಂಟಿನ್ಯೂ ಆಗಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೇ ಇದೆ. ಏನಾಗ್ಬೇಡ. ಇದೆ ನೋಡಿ, ನಮ್ಮನೆ ಬಾವಿ ಎಲ್ಲ ತುಂಬಿ ನೀರು ಹರಿಯೋದಕ್ಕೆ ಕಾಲುವೆ ಮಾಡಿರೋದು. ಯಾವ ಪ್ರತಿ ವರ್ಷನೂ ಹೀಗೆ ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್. ನಮ್ಮ ಬಯಲ್ಸೀಮೆಲಿ ಹಿಂಗಾದ್ರೆ ಹೆಂಗಾಗಬಹುದು? Just imagination. ಆಹಾ ಪಾಪ ಪಾಪ ಪಾಪ. ಅಲ್ಲಿ ನೋಡಿ, ಸಣ್ಣ ಬಸ್ಸಿನ ಮನೆ ಕಾಣ್ತಾ ಇದೆ. ಅಲ್ಲಿ ಮುಂದೆ ಹೋದ್ರೆ ರಸ್ತೆ, ರಸ್ತೆ ಮೇಲೆಲ್ಲ ನೀರು ಹರಿತಾನೇ ಇದೆ. ಎಲ್ಲರ ಮನೆ ಬಾವಿ ತುಂಬಿ ರಸ್ತೆಗೆ ಬರ್ತಾ ಇದೆ. ಒಂದ್ ಹದಿನೈದು ದಿನದಿಂದ ನಮ್ದು ಒಂದ್ ದೊಡ್ಡ ಮಾವಿನ ಮರ ಬಿದ್ದು ಹೋತು ಗಾಳಿಗೆ. ಸೊ ನಿನ್ನೆ ಪತ್ರೆ ಗಿಡ ಬಿದ್ದದೆ. ನೋಡಿ, ಮಳೆ ಹೆಚ್ಚಾಗಿ ಅಡಿಕೆ ಕೊಳೆ ಬಿದ್ದಿರೋದು. ಹ್ಮ್ ಮಳೆಗಾಲ ಹೇಳಿ ಸಿಕ್ಕಾಪಟ್ಟೆ ಗಿಡ ಕಷ್ಟಪಟ್ಟಿಟ್ಟಿದ್ವಿ. ಯಾವ್ಯಾವ ಸಕ್ಸಸ್ ಆಗ್ತಾವ, ಯಾವ್ಯಾವ ಫೇಲ್ಯೂರ್ ಆಗ್ತಾವ ನೋಡ್ಬೇಕು. ದಾಸವಾಳ ಸಕ್ಸಸ್ ಆಗಿದೆ. ಮಾವಿನ ಗಿಡದ್ದು ನೋಡ್ಬೇಕು. ಕರೆಂಟ್ ಇದೆ, ನಮ್ಮ ಪುಣ್ಯ. ಹಂಗಾಗಿ network. Heavy rain in coastal belt.
ನೆಲ್ಲಿಕಾಯಿ, ಬಟರ್ ಫ್ರೂಟ್, ಬದನೆಕಾಯಿ ಗುಲಾಬಿ ಗಿಡ. ಆಲ್ಮೋಸ್ಟ್ ದಾಸವಾಳ ಗಿಡ ಹದಿನೈದು ದಿನದಿಂದ ಕಸಿ ಮಾಡಿದ್ದೆಲ್ಲ ಸಕ್ಸಸ್ ಆಗಿದೆ. ಸೊ ಅದು ಕಾಣ್ತಾ ಇದೆ ಅನ್ಕೊಳ್ತೇನೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಟ್ಟು ಒಂದೇ ಗಿಡದಲ್ಲಿ ಆರರಿಂದ ಏಳು ಕಲರ್ ಆಗಿದೆ. ಅದು ಒಟ್ಟಿಗೆ ಹೂ ಬಿಟ್ಟಾಗೆ ಒಂದು ವಿಡಿಯೋ ಮಾಡ್ತೆ. ಸಾಮಾನ್ಯವಾಗಿ ಅದು ಒಟ್ಟಿಗೆ ಹೂ ಬಿಡೋದು ಕಷ್ಟ, ಯಾಕಂದ್ರೆ ಹಿಂದೆ ಮುಂದೆ ಆಗಿರುತ್ತಲ್ಲ ಕಸಿ ಮಾಡಿರೋದು, ಸ್ವಲ್ಪ ದೊಡ್ಡವಾಗಿರ್ತವು, ಸ್ವಲ್ಪ ಸಣ್ಣದಾಗಿರ್ತದೆ. ನಮ್ಮ ಕಡೆಗೆ ಏನಾದರೂ ಹಿಂಗೆ ಟ್ವೆಂಟಿ ಫೋರ್ ಅವರ್ಸ್ ಮಳೆ ಬಂದರೆ ಎಲ್ಲ ಗುಡಿಸಿ ಗುಂಡಾಂತರ. ಇಲ್ಲಿ ಆಗುತ್ತೆ, ಆದರೆ ಇಲ್ಲಿ ಮಣ್ಣು ಭಾಳ ಗಟ್ಟಿ, ಎಷ್ಟೇ ಮಳೆ ಬಂದರೂ ಹಿಡಿಯುತ್ತೆ. ಅಂದ್ರೆ ಹಿಂಗೆ ಮಳೆ ಹೋಯ್ತಾ ಇದ್ರೆ ಅಡಿಕೆ ಫುಲ್ ಹಾಳು. ಓಕೆ, ಎಲ್ಲರಿಗೂ thank you. ಚಾನಲ್ಗೆ ಸಪೋರ್ಟ್ ಮಾಡಿರಿ. ಚಾನಲ್ ಮಾನಿಟೈಸೇಷನ್ ಆಗಿತ್ತು. ಸೊ ಟೆನ್ ಡಾಲರ್ ಆದಮೇಲೆ I D verification ಇತ್ತು. I D verification fail ಆಗಿ ಸೊ ಮತ್ತೆ ರಿವ್ಯೂ ಅಲ್ಲಿದೆ, ನೋಡೋಣ.